ಈಗ ಯಾವುದೇ ಥರದ್ದು ನೋವಿನ ಮಾತ್ರೆಗಳು ಒಳ್ಳೆಯದಲ್ಲ, ಕಿಡ್ನಿ ಡ್ಯಾಮೇಜ್ ಮಾಡ್ತಾವಲ್ವ. ಈಗ ಮನೆಯಲ್ಲೇ ನೋವು ಹೆಂಗೆ ಕಡಿಮೆ ಮಾಡ್ಕೋಬೇಕು? ನೋವು ಜಾಸ್ತಿ ಆಗುತ್ತಪ್ಪ, ಅಂಗಾಲು ಬಾವು ಬರುತ್ತೆ, ಆಮೇಲೆ ಮಂಡಿ ಬಾವು ಬರುತ್ತೆ, ನೋವು ಸಿಕ್ಕಾಪಟ್ಟೆ ಇರುತ್ತೆ. ಆ ನೋವನ್ನು ಹೆಂಗೆ ಕಂಟ್ರೋಲ್ ಮಾಡಬೇಕು ಅದನ್ನು ಮನೆಯಲ್ಲಿ ನೀವೇ ಔಷಧಿ ರೆಡಿ ಮಾಡಿ ಕೊಡ್ಬೋದು, ಆಯಿತಾ? ಅದು ಏನೇನು ಹಾಕ್ಬೇಕು ಅದಕ್ಕೆ ನಾನು ಹೇಳ್ತೀನಿ. ಒಂದು ದೊಡ್ಡ ಲೋಟ ನೀರು, ಇನ್ನೂರು ಎಮ್ ಎಲ್ ನೀರು ತಗೋಬೇಕು. ಅದು ಚೆನ್ನಾಗಿ ಕುದಿಯೋಕೆ ಇಡಬೇಕು. ಅದರೊಳಗಡೆ ಒಂದು ಚಮಚ ಶುಂಠಿ, ಶುಂಠಿ ಡ್ರೈ ಶುಂಠಿ ಪುಡಿ ಇದ್ದರೆ ಭಾರಿ ಒಳ್ಳೆಯದು, ಡ್ರೈ ಶುಂಠಿ ಪುಡಿ. ಆಮೇಲೆ ಹಿಪ್ಲಿ ಅಂತ ಸಿಗುತ್ತಲ್ಲ, ಈ ಗ್ರಂಥಿಗೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ, ಅದು ಅರ್ಧ ಚಮಚ. ಒಂದು ಲೋಟ ಇನ್ನೂರು ಎಮ್ ಎಲ್ ನೀರಲ್ಲಿ ಚೆನ್ನಾಗಿ ಕುದಿಸ್ಬೇಕು. ಎಷ್ಟು ತನಕ ಕುದಿಸ್ಬೇಕು? ಹತ್ತು ನಿಮಿಷ ಕುದಿಸ್ಬೇಕು. ಕುದಿಸ್ಬಿಟ್ಟು ಅದನ್ನು ಬೆಳಗ್ಗೆ ರಾತ್ರಿ ಖಾಲಿ ಹೊಟ್ಟೆಲ್ಲೇ ಕೊಡಬೇಕು. ಬೆಳಗ್ಗೆ ಒಂದು ಸಲ, ರಾತ್ರಿ ಒಂದು ಸಲ. ನಮ್ಮ ಇಡೀ ಭೂಮಿ ಮೇಲೆ ಇರುವಂಥ ಒಂದು ಒಳ್ಳೆ ನೋವಿನ ಔಷಧಿ ಅಂತ ಹೇಳಿದರೆ, ಸೈಡ್ ಎಫೆಕ್ಟ್ ಇಲ್ಲದ ಔಷಧಿ ಅಂತ ಹೇಳಿದರೆ ಅದು ಶುಂಠಿ. ಇದನ್ನು ದಿನ ಮಾಡಿಕೊಟ್ರೆ ನನಗೆ ನೋವು ಕಡಿಮೆ ಆಗ್ತಾ ಬರುತ್ತೆ. ಆರ್ಥ್ರೈಟಿಸಲ್ಲಿ ತುಂಬ ಅನುಕೂಲ ಆಗುತ್ತೆ, ಎಸ್ಪೆಷಲಿ ರುಮೆಟೆಡ್ ಆರ್ಥ್ರೈಟಿಸು ಅಲ್ಲಿ ಮತ್ತು ಆಸ್ಟಿಯೋಆರ್ಥ್ರೈಟಿಸ್ ಅಂತೀವಿ, ಮಂಡಿ ಮೂಳೆ ಸೌದಿರುತ್ತಲ್ಲ ಅದರಲ್ಲೂ, ಮತ್ತು ಆಮವಾತ ಅಂತ ಕರಿತೀವಿ, ಅಂದರೆ ಇದು ಇವನಿಗೆ ಪಾಪುಗಿದೆಯಲ್ಲ ಅದು, ಎರಡರಲ್ಲೂ ತುಂಬ ಅನುಕೂಲ ಆಗುತ್ತೆ. ಇದಿಷ್ಟು ಬಿಟ್ಟು ಬೇರೆ ಯಾವ ನೋವಿನ ಮಾತ್ರನೂ ಕೊಡೋಕ್ಕೆ ಹೋಗ್ಬೇಡಿ. ತುಂಬ ಬಾವಿರುತ್ತಲ್ಲ ಮಂಡಿ ಮತ್ತು ಹಿಮ್ ಇದೆಲ್ಲ ಆ್ಯಂಕಲ್ ಜಾಯಿಂಟ್ಸ್ ಎಲ್ಲ ಬಾವಿರುತ್ತಲ್ಲ ಕೆಳಗಡೆ, ಆವಾಗ ಪಾದಗಳಿಗೆಲ್ಲ ನೀವೇನು ಮಾಡೋದು, ಶುಂಠಿನ ಪೇಸ್ಟನ್ನು ಮತ್ತು ಒಂದು ಅರ್ಧ ಚಮಚ ಕೊಬ್ಬರಿ ಎಣ್ಣೆ ಎರಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಹಚ್ಬೋದು ಮಂಡಿಗೆ.
ಬಾವು ಕಡಿಮೆ ಆಗುತ್ತೆ.
ಮತ್ತು ಹಾಂ ಎಲ್ಲೆಲ್ಲಿ ನೋವಿರುತ್ತೆ ಬಾವಿರುತ್ತೆ ಅಲ್ಲೆಲ್ಲ ಹಚ್ಬೋದು. ಇದನ್ನು.